ಹಾಯ್ ಸ್ನೇಹಿತರೆ, ಸ್ಮಾರ್ಟ್ ಸರ್ಕಲ್ ಯೂಟ್ಯೂಬ್ ಚಾನಲ್ಗೆ ನಿಮಗೆಲ್ಲರಿಗೂ ಸ್ವಾಗತ. ಸ್ನೇಹಿತರೆ, ಇಂದಿನ ವಿಡಿಯೋದಲ್ಲಿ ನಾವು ಮೇ ಮೂವತ್ತರ ಪ್ರಚಲಿತ ಘಟನೆಗಳ ಪ್ರಮುಖ ಪ್ರಶ್ನೋತ್ತರಗಳನ್ನು, ಸ್ಮಾರ್ಟ್ ಸ್ಟಡಿ ಸರ್ಕಲ್ನ ಪ್ರಮುಖ ಪ್ರಶ್ನೋತ್ತರಗಳನ್ನು ಈ ಒಂದು ವಿಡಿಯೋದಲ್ಲಿ ನೋಡ್ತಾ ಹೋಗೋಣ. ಈ ಒಂದು ವಿಡಿಯೋನ ಆರಂಭ ಮಾಡೋಕ್ಕಿಂತ ಮುಂಚೆ ನಮ್ಮ ಚಾನಲ್ಗೆ ಯಾರಾದರೂ ಇನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಕೆಳಗಡೆ ನಿಮಗೆ ಸಬ್ಸ್ಕ್ರೈಬ್ ಅಂತ ಬಟನ್ ಕಾಣ್ತಾ ಇದೆ ರೆಡ್ ಕಲರ್ ಅಲ್ಲಿ, ಅದನ್ನ ಕ್ಲಿಕ್ ಮಾಡಿ. ಅದನ್ನ ಕ್ಲಿಕ್ ಮಾಡಿದ ತಕ್ಷಣ ನಿಮಗೆ ಪಕ್ಕದಲ್ಲಿ ಬೆಲ್ ಐಕಾನ್ ಕೂಡ ಬರುತ್ತೆ, ಅದನ್ನು ಕೂಡ ಪ್ರೆಸ್ ಮಾಡಿ. ಈ ಒಂದು ವಿಡಿಯೋನ ನಿಮ್ಮ ಎಲ್ಲ ಸ್ನೇಹಿತರಿಗೆ, ನಿಮ್ಮ ಗ್ರೂಪ್ಗಳಿಗೆ ಶೇರ್ ಮಾಡಿ ಹಾಗೂ ತಪ್ಪದೆ ಈ ಒಂದು ವಿಡಿಯೋಗೆ ಲೈಕ್ ಅನ್ನು ಕೊಡಿ. ಆಮೇಲೆ ಇತ್ತೀಚೆಗೆ ನಡೆದಿರುವಂತಹ ಎಲ್ಲ ಸ್ಪರ್ಧಾತ್ಮಕ ಪರೀಕ್ಷೆಗಳಲ್ಲಿ ಸ್ಮಾರ್ಟ್ ಸ್ಟಡಿ ಸರ್ಕಲ್ನಿಂದ ಎಷ್ಟೆಷ್ಟು ಪ್ರಶ್ನೆಗಳು ಬಂದಿದೆ ಅನ್ನೋದನ್ನ ದಾಖಲೆ ಸಮೇತ ಇಲ್ಲಿ ಕೊಡ್ತಾ ಇದ್ದೇವೆ. ಓಕೆ, ಮುಂಬರುವಂತಹ V A O, P D O ಮತ್ತು K A S ಪರೀಕ್ಷೆಗಳಲ್ಲಿ ಮತ್ತು P S I four nought two ಪರೀಕ್ಷೆಯಲ್ಲಿ ಅತಿ ಹೆಚ್ಚು ಪ್ರಶ್ನೆಗಳನ್ನ ಕೊಡುವಂತಹ ಪ್ರಯತ್ನವನ್ನ ಸ್ಮಾರ್ಟ್ ಸ್ಟಡಿ ಸರ್ಕಲ್ ಮಾಸಪತ್ರಿಕೆ ಮಾಡ್ತಾ ಇದೆ. ನೋಡಿ, ಇತ್ತೀಚೆಗೆ ನಡೆದಿರುವಂತಹ one one three seven civil P ಸಿಯಲ್ಲಿ ಮೂವತ್ತೈದಕ್ಕೂ ಅಧಿಕ ಪ್ರಶ್ನೆ, P S I five forty five ಪರೀಕ್ಷೆಯಲ್ಲಿ ನಲವತ್ತಕ್ಕೂ ಹೆಚ್ಚು ಪ್ರಶ್ನೆಗಳನ್ನ ಸ್ಮಾರ್ಟ್ ಸ್ಟಡಿ ಸರ್ಕಲ್ ಮಾಸಪತ್ರಿಕೆ ಕೊಟ್ಟಿದೆ. ಈ ಮಾಸಪತ್ರಿಕೆಯಲ್ಲಿ ಯಾವುದೇ ಕಲಬೆರಕೆ ಇರದೆ, ಯಾವುದೇ ಅನಾವಶ್ಯಕ ಮಾಹಿತಿ ಇರದೆ, ಕೇವಲ ಪ್ಯೂರ್ಲಿ ಕರೆಂಟ್ ಅಫೇರ್ಸ್ ಅನ್ನ ಮಾತ್ರ ಹೊಂದಿರುವಂತಹ ರಾಜ್ಯದ ಏಕೈಕ ಮಾಸಪತ್ರಿಕೆ. ಈ ಮಾಸಪತ್ರಿಕೆಯನ್ನ ಅಂಚೆ ಮೂಲಕ ಪಡಿಬೇಕಂದ್ರೆ ಈ ನಂಬರ್ಗೆ ವಾಟ್ಸಪ್ ಮಾಡಿ, ನಿಮ್ಮ ಹತ್ತಿರದ ಬುಕ್ ಸ್ಟೋರ್ಗಳಲ್ಲಿ ಸಿಕ್ಕರೆ ಅಲ್ಲಿ ಕೂಡ ತಗೋಬಹುದು. ಸುದ್ದಿಲಿರುವಂತಹ ರುದ್ರಂ ಟೂ ಎಂಬುದು ಏನು? What is Rudram two seen in news? ಉತ್ತರ ಆಪ್ಷನ್ ಒಂದು, ಇದೊಂದು ಕ್ಷಿಪಣಿಯಾಗಿದೆ. ಇತ್ತೀಚೆಗೆ ದೇಶೀಯವಾಗಿ ಡಿ ಆರ್ ಡಿ ಒ ಅಭಿವೃದ್ಧಿಪಡಿಸಿರುವಂತಹ ವಿಕಿರಣ ವಿರೋಧಿ ಕ್ಷಿಪಣಿಯಾಗಿರುವಂತಹ ರುದ್ರಂ ಟೂನ ಹಾರಾಟ ಪರೀಕ್ಷೆಯು ಯಶಸ್ವಿಯಾಗಿದೆ. ಒಡಿಶಾದ ಕರಾವಳಿಯಲ್ಲಿ Sukhoi thirty M K I ಯುದ್ಧ ವಿಮಾನದಿಂದ ಹಾರಿಸಲಾಗಿರುವಂತಹ ಈ ಕ್ಷಿಪಣಿಯು ಭಾರತೀಯ ಸಶಸ್ತ್ರ ಪಡೆಗಳಿಗೆ ಒಂದು ಏರ್ ಟು ಸರ್ಫೇಸ್ ಅಸ್ತ್ರವಾಗಿದೆ. ಅಂದ್ರೆ ಏರ್ ಟು ಸರ್ಫೇಸ್ ಅಂದ್ರೆ ಆಕಾಶದಿಂದ ಭೂಮಿಗೆ ಹೊಡೆಯಬಲ್ಲಂತಹ ಒಂದು ಕ್ಷಿಪಣಿಯಾಗಿದೆ. ಇದು ಶತ್ರುಗಳ ವಾಯು ರಕ್ಷಣಾ ಅಥವಾ ಎಸ್ ಇ ಎ ಡಿ ಕಾರ್ಯಾಚರಣೆಗಳನ್ನು ನಿಗ್ರಹಿಸುವಲ್ಲಿ ಬಲಗುಣಕವಾಗಿ ಇದು ಕಾರ್ಯವನ್ನು ನಿರ್ವಹಿಸುತ್ತದೆ. ವಿವೇಕಾನಂದ ರಾಕ್ ಮೆಮೋರಿಯಲ್ ಎಲ್ಲಿದೆ? Where is Vivekananda Vivekananda Rock Memorial? ಉತ್ತರ ಆಪ್ಷನ್ ಮೂರು, ತಮಿಳುನಾಡಿನ ಕನ್ಯಾಕುಮಾರಿ. ಇತ್ತೀಚೆಗೆ ತಮಿಳುನಾಡಿನ ಕನ್ಯಾಕುಮಾರಿಯಲ್ಲಿರುವಂತಹ ವಿವೇಕಾನಂದ ರಾಕ್ ಸ್ಮಾರಕದಲ್ಲಿ ಪ್ರಧಾನಿ ಮೋದಿಯವರು ನಲವತ್ತೆಂಟು ಗಂಟೆಗಳ ಕಾಲ ಧ್ಯಾನ ಮಗ್ನರಾಗಿದ್ದಾರೆ. ಸ್ವಾಮಿ ವಿವೇಕಾನಂದರನ್ನು ಗೌರವಿಸಲು ಸಾವಿರದ ಒಂಬೈನೂರ ಎಪ್ಪತ್ತರಲ್ಲಿ ನಿರ್ಮಿಸಲಾಗಿರುವಂತಹ ಈ ಸ್ಮಾರಕ ಕನ್ಯಾಕುಮಾರಿಯ ಸಣ್ಣ ದ್ವೀಪದಲ್ಲಿ ಬಂಗಾಳ ಕೊಲ್ಲಿ, ಹಿಂದೂ ಮಹಾಸಾಗರ ಮತ್ತು ಅರಬ್ಬಿ ಸಮುದ್ರವನ್ನ ಸಂಧಿಸುತ್ತದೆ. ಇದು ಶ್ರೀಪಾದ ಮಂಟಪ ಹಾಗೂ ವಿವೇಕಾನಂದ ಮಂಟಪ ಮತ್ತು ವಿವೇಕಾನಂದರ ಕಂಚಿನ ಪ್ರತಿಮೆಯನ್ನ ಇದು ಒಳಗೊಂಡಿದೆ. ಯಾವುದಂದ್ರೆ ವಿವೇಕಾನಂದ ರಾಕ್ ಮೆಮೋರಿಯಲ್. ಇದು ಎಲ್ಲಿದೆ ಅಂದ್ರೆ ತಮಿಳುನಾಡಿನ ಕನ್ಯಾಕುಮಾರಿಯಲ್ಲಿದೆ.
ಕೆಳಗಿನವುಗಳಲ್ಲಿ ರಿಸರ್ವ್ ಬ್ಯಾಂಕ್ ಆಫ್ ಇಂಡಿಯಾಗೆ ಸಂಬಂಧಿಸಿರುವಂತಹ ಆ್ಯಪ್ ಯಾವುದು? Which of the following app is related to Reserve Bank of India? ಉತ್ತರ ಆಪ್ಷನ್ ಎರಡು, ಪ್ರವಾಹ ಅಪ್ಲಿಕೇಶನ್ ಅಥವಾ ಪ್ರವಾಹ ಆ್ಯಪ್. ಇತ್ತೀಚೆಗೆ Reserve Bank of India retail direct mobile, Pravaha portal app ಮತ್ತು ಫಿನ್ಟೆಕ್ ರೆಪೋಸಿಟರಿ ಎಂಬ ಮೂರು ಉಪಕ್ರಮಗಳನ್ನು ಅನಾವರಣಗೊಳಿಸಿದೆ. ಪ್ರವಾಹ ಆ್ಯಪ್ ಎಂಬುದು ದೃಢೀಕರಣಗಳನ್ನು ಪಡೆಯಲು ಸುರಕ್ಷಿತ ವೆಬ್ ಆಧಾರಿತ ಪೋರ್ಟಲ್ ಆಗಿದ್ದು, ರಿಸರ್ವ್ ಬ್ಯಾಂಕ್ ಆಫ್ ಇಂಡಿಯಾದಿಂದ ಪರವಾನಗಿಗಳು ಮತ್ತು ನಿಯಂತ್ರಕ ಅನುಮೋದನೆಗಳನ್ನು ಈ ಆ್ಯಪ್ ಒಳಗೊಂಡಿದೆ. ಓಕೆ, ಇದರಲ್ಲಿ ಆನ್ಲೈನ್ ಅಪ್ಲಿಕೇಶನ್ ಸಲ್ಲಿಕೆ, ಟ್ರ್ಯಾಕಿಂಗ್, ಪ್ರಶ್ನೆ ಪ್ರತಿಕ್ರಿಯೆಗಳು ಸೇರಿವೆ. ಎಪ್ಪತ್ತೇಳನೇ ವಿಶ್ವ ಆರೋಗ್ಯ ಅಸೆಂಬ್ಲಿ ಅಥವಾ ಡಬ್ಲ್ಯೂ ಎಚ್ ಎನ ಎಲ್ಲಿ ನಡೆದಿದೆ? Where was the seventy seventh World Health Assembly held? ಇದರ ಉತ್ತರವನ್ನು ನೋಡೋಕ್ಕಿಂತ ಮುಂಚೆ ಸ್ಮಾರ್ಟ್ ಸ್ಟಡಿ ಸರ್ಕಲ್ನ ಮಾಸಪತ್ರಿಕೆಗಳು ಶಿವಮೊಗ್ಗದಲ್ಲಿ ಡಯಾನ ಬುಕ್ ಹೌಸ್ ಅಲ್ಲಿ ಲಭ್ಯ ಇರುತ್ತೆ. ಹೊಸಪೇಟೆಯಲ್ಲಿ ಶಾರದಾ ಬುಕ್ ಸ್ಟಾಲ್ ಅಲ್ಲಿ ನಮ್ಮ ಮಾಸಪತ್ರಿಕೆ ಲಭ್ಯ ಇರುತ್ತೆ. ಬುಕ್ ಸ್ಟೋರ್ಗಳಲ್ಲಿ ತೆರಳಿ, ನಿಮ್ಮ ಹತ್ತಿರದ ಬುಕ್ ಸ್ಟೋರ್ಗಳಲ್ಲಿ ತೆರಳಿ ಮಾಸಪತ್ರಿಕೆ ಪಡೆದುಕೊಳ್ಳಿ. ಇದರ ಉತ್ತರ ಆಪ್ಷನ್ ಮೂರು, ಜಿನೇವಾ. ಇತ್ತೀಚೆಗೆ ಜಿನೇವಾದಲ್ಲಿ ನಡೆದಿರುವಂತಹ ಎಪ್ಪತ್ತೇಳನೇ ವಿಶ್ವ ಆರೋಗ್ಯ ಅಸೆಂಬ್ಲಿಯಲ್ಲಿ ಭಾರತದ ಕೇಂದ್ರ ಆರೋಗ್ಯ ಕಾರ್ಯದರ್ಶಿ ಅಪೂರ್ವ ಚಂದ್ರ ಅವರು ಸಮಿತಿ ಎನ ಅಧ್ಯಕ್ಷರಾಗಿ ನೇಮಕಗೊಂಡಿದ್ದಾರೆ. ಎ ಸಮಿತಿಯು ಸಾರ್ವಜನಿಕ ಸಾರ್ವತ್ರಿಕ ಆರೋಗ್ಯ ರಕ್ಷಣೆ, ತುರ್ತು ಸಿದ್ಧತೆ, ಆಂಟಿ ಮೈಕ್ರೋಬಿಯಲ್ ಪ್ರತಿರೋಧ, ಹವಾಮಾನ ಬದಲಾವಣೆ ಮತ್ತು ಡಬ್ಲ್ಯೂ ಎಚ್ ಒನ ಹಣಕಾಸು ಮುಂತಾದ ನಿರ್ಣಾಯಕ ಆರೋಗ್ಯ ವಿಷಯಗಳನ್ನು ತಿಳಿಸುತ್ತದೆ. ಇದು ಒಂದು ವಿಶ್ವ ಅಂದರೆ ಇನ್ನೊಮ್ಮೆ ನೋಡಿ, ಇದು ಒಂದು ವಿಶ್ವ ಒಂದು ಕುಟುಂಬ ತತ್ವಶಾಸ್ತ್ರವನ್ನ ಪ್ರತಿಬಿಂಬಿಸುವುದರ ಜೊತೆಗೆ ಆರೋಗ್ಯ ಸಂಬಂಧಿತ ಸುಸ್ಥಿರ ಅಭಿವೃದ್ಧಿ ಗುರಿಗಳನ್ನ ಉತ್ತೇಜನ ಮಾಡುತ್ತೆ. ಎಸ್ ಡಿ ಜಿ ಅಂದ್ರೆ ಸುಸ್ಥಿರ ಅಭಿವೃದ್ಧಿ ಗುರಿಗಳು. ಒಟ್ಟು ಹದಿನೇಳು ಸುಸ್ಥಿರ ಅಭಿವೃದ್ಧಿ ಗುರಿಗಳಿವೆ. ಇಂಗ್ಲಿಷಲ್ಲಿ ಸಸ್ಟೈನೇಬಲ್ ಡೆವಲಪ್ಮೆಂಟ್ ಗೋಲ್ಸ್ ಅಂತ ಕರೀತಾರೆ. ವೆರಿ ಇಂಪಾರ್ಟೆಂಟ್, ಪರೀಕ್ಷೆಯಲ್ಲಿ ಪದೇ ಪದೇ ಕೇಳ್ತಾ ಇರ್ತಾರೆ, ನೋಟ್ ಮಾಡಿಟ್ಕೊಳ್ಳಿ ಯಾವ್ದ್ಯಾವ್ದು ಹದಿನೇಳು ಸುಸ್ಥಿರ ಗುರಿಗಳಿವೆ ಅಂತ. ಇತ್ತೀಚೆಗೆ ಹೈಡ್ರೋಜನ್ ಮತ್ತು ಫ್ಯೂಯಲ್ ಸೆಲ್ ತಂತ್ರಜ್ಞಾನವನ್ನು ಉತ್ತೇಜಿಸಲು ಭಾರತದ ಸೇನೆಯು ಸೇನೆಯ ಸಶಸ್ತ್ರ ಪಡೆಗಳೊಂದಿಗೆ ಎಂಒಯುಗೆ ಸಹಿ ಹಾಕಿರುವಂತಹ ಸಂಸ್ಥೆ ಯಾವುದು? Which organisation has signed an M O U with the Indian Army to promote hydrogen and fuel cell technology recently? ನೋಡಿ, M O U M O U ಅಂದ್ರೆ ಮೆಮೊರಂಡಮ್ ಆಫ್ ಅಂಡರ್ಸ್ಟ್ಯಾಂಡಿಂಗ್ ಅಂತ ಕರೀತಾರೆ, ತಿಳುವಳಿಕಾ ಒಪ್ಪಂದ ಅಂತ ಕರೀತಾರೆ. ಪರೀಕ್ಷೆಯಲ್ಲಿ ಕೇಳಬಹುದು, ಎಂ ಒ ಯು ನ ವಿಸ್ತೃತ ರೂಪ ಏನು ಅಂತ ಕೇಳಿದ್ರೆ ಮೆಮೊರಂಡಮ್ ಆಫ್ ಅಂಡರ್ಸ್ಟ್ಯಾಂಡಿಂಗ್.
ಉತ್ತರ ಆಪ್ಷನ್ ನಾಲ್ಕು, I O C L. ಭಾರತೀಯ ಸೇನೆ ಮತ್ತು Indian Oil Corporation Limited I O C L ಇವೆರಡೂ ಸೇರಿಕೊಂಡು ಹಸಿರು ಮತ್ತು ಸುಸ್ಥಿರ ಸಾರಿಗೆ ಪರಿಹಾರಗಳನ್ನು ಸಂಯೋಜನೆ ಮಾಡಲು ಮತ್ತು ಹೈಡ್ರೋಜನ್ ಮತ್ತು ಫ್ಯೂಯಲ್ ಸೆಲ್ ತಂತ್ರಜ್ಞಾನವನ್ನು ಉತ್ತೇಜಿಸಲು ತಿಳುವಳಿಕಾ ಒಪ್ಪಂದಕ್ಕೆ ಅಥವಾ ಮೆಮೊರಂಡಮ್ ಆಫ್ ಅಂಡರ್ಸ್ಟ್ಯಾಂಡಿಂಗ್ಗೆ ಸಹಿ ಹಾಕಿವೆ. ಸೇನಾ ಮುಖ್ಯಸ್ಥ ಜನರಲ್ ಮನೋಜ್ ಪಾಂಡೆ ಮತ್ತು I O C ಎಲ್ನ ಅಧ್ಯಕ್ಷ ಶ್ರೀಕಾಂತ್ ಮಾಧವ್ ವೈದ್ಯ ಉಪಸ್ಥಿತರಿದ್ದು, ನಾವೀನ್ಯತೆಯನ್ನು ಉತ್ತೇಜಿಸುವ ಮತ್ತು ಸುಸ್ಥಿರ ಸಾರಿಗೆಯನ್ನು ಮುನ್ನಡೆಸುವ ಗುರಿಯನ್ನು ಹೊಂದಿರುವಂತಹ ಈ ಸಹಯೋಗದ ಪ್ರಾರಂಭವನ್ನು ಗುರುತಿಸುವ ಮೂಲಕ ಸೇನೆಯು ಹೈಡ್ರೋಜನ್ ಇಂಧನ ಕೋಶ ಬಸ್ ಅನ್ನು ಸ್ವೀಕರಿಸಿದೆ. ಹಸಿರು ಹೈಡ್ರೋಜನ್ ಆಧಾರಿತ ಮೈಕ್ರೋಗ್ರಿಡ್ ವಿದ್ಯುತ್ ಸ್ಥಾವರಗಳ ಸ್ಥಾಪನೆಗಾಗಿ ರಾಷ್ಟ್ರೀಯ Thermal Power Corporation Renewable Energy ಲಿಮಿಟೆಡ್ನೊಂದಿಗೆ ಎಂಒಯುಗೆ ಸಹಿ ಹಾಕಿರುವಂತಹ ಮೊದಲ ಸರ್ಕಾರಿ ಘಟಕವಾಗಿದೆ. ಮುಂದಿನ ಪ್ರಶ್ನೆಯನ್ನು ಗಮನಿಸಿ. ಏಷ್ಯನ್ ಆರ್ಮ್ ರೆಸ್ಲಿಂಗ್ ಚಾಂಪಿಯನ್ಶಿಪ್ನಲ್ಲಿ ಭಾರತೀಯ ಆರ್ಮ್ ರೆಸ್ಲರ್ಗಳು ಎಷ್ಟು ಪದಕಗಳನ್ನು ಗೆದ್ದಿದ್ದಾರೆ? How many medals have Indian arm wrestlers won in the Asian Arm Wrestling Championship? ಇದರ ಉತ್ತರವನ್ನು ನೋಡೋಕ್ಕಿಂತ ಮುಂಚೆ ಇನ್ನೂ ನಮ್ಮ ಚಾನಲ್ಗೆ ಇನ್ನೂ ಯಾರಾದರೂ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಕೆಳಗಡೆ ಸಬ್ಸ್ಕ್ರೈಬ್ ಅಂತ ಬಟನ್ ಕಾಣ್ತಾ ಇದೆ, ಮರ್ತಿರ್ತೀರಾ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಹಾಗೂ ಲೈಕ್ ಅನ್ನು ಕೂಡ ಕೊಡಿ, ಮರ್ತಿರ್ತೀರಾ ಲೈಕ್ ಕೊಡಿ. ಇದರ ಉತ್ತರ ಆಪ್ಷನ್ ನಾಲ್ಕು, ಏಳು ಪದಕಗಳು. ಇತ್ತೀಚೆಗೆ ಉಜ್ಬೇಕಿಸ್ತಾನ್ನ ತಾಷ್ಕೆಂಟ್ನಲ್ಲಿ ನಡೆದಿರುವಂತಹ ಏಷ್ಯನ್ ಆರ್ಮ್ ರೆಸ್ಲಿಂಗ್ ಚಾಂಪಿಯನ್ಶಿಪ್ನಲ್ಲಿ ಭಾರತೀಯ ಆರ್ಮ್ ರೆಸ್ಲರ್ಗಳು ಒಂದು ಚಿನ್ನ ಮತ್ತು ಆರು ಕಂಚಿನೊಂದಿಗೆ ಒಟ್ಟು ಏಳು ಪದಕಗಳನ್ನು ಗೆದ್ದುಕೊಂಡಿದ್ದಾರೆ. ಶ್ರೀಮತ್ ಥಾ ಎಡಗೈ ಪ್ಯಾರಾ ವಿಭಾಗದಲ್ಲಿ ಚಿನ್ನ ಮತ್ತು ಬಲಗೈ ಪ್ಯಾರಾ ವಿಭಾಗದಲ್ಲಿ ಕಂಚಿನ ಪದಕ ಪಡೆದುಕೊಂಡಿದ್ದಾರೆ. ಲಕ್ಷ್ಮಣ್ ಸಿಂಗ್ ಭಂಡಾರಿ ಎರಡು ಕಂಚು, ಸಚಿನ್ ಗೋಯಲ್ ಒಂದು ಕಂಚಿನ ಪದಕ ಗೆದ್ದಿದ್ದಾರೆ. I B ಲೊಲೆನ್ ಮಹಿಳೆಯರ ವಿಭಾಗದಲ್ಲಿ ಎರಡು ಕಂಚಿನ ಪದಕಗಳನ್ನು ಗೆದ್ದುಕೊಂಡಿದ್ದಾರೆ. ನೋಡಿ, ಇವರಲ್ಲಿ ಯಾರಾದರೂ ಒಬ್ಬರ ಹೆಸರನ್ನ ಪರೀಕ್ಷೆಯಲ್ಲಿ ಕೊಟ್ಟು ಇವರು ಯಾವ ಕ್ರೀಡೆಗೆ ಸಂಬಂಧಿಸಿದ್ದಾರೆ ಅಂತ ಪ್ರಶ್ನೆ ಕೇಳಿದ್ರೆ ನಿಮಗೆ ಗೊತ್ತಿರಬೇಕು, ಆರ್ಮ್ ರೆಸ್ಲರ್ಗಳಂತ. ಇತ್ತೀಚೆಗೆ ಹೈಡ್ರೋಜನ್ ಉತ್ಪಾದನೆಗೆ ಭಾಭಾ ಪರಮಾಣು ಸಂಶೋಧನಾ ಕೇಂದ್ರದೊಂದಿಗೆ ಒಪ್ಪಂದಕ್ಕೆ ಸಹಿ ಹಾಕಿರುವಂತಹ ಸಂಸ್ಥೆ ಯಾವುದು? Recently which organisation has signed an agreement with Bhabha Atomic Research Centre for hydrogen production? ಇದರ ಉತ್ತರ ನೋಡೋಕ್ಕಿಂತ ಮುಂಚೆ ಸ್ಮಾರ್ಟ್ ಸ್ಟಡಿ ಸರ್ಕಲ್ನ ಮಾಸಪತ್ರಿಕೆಗಳನ್ನು ಪೋಸ್ಟ್ ಮೂಲಕ ಪಡಿಬೇಕಂದ್ರೆ nine three eight zero four six three one nine six ಈ ನಂಬರ್ಗೆ ಹಾಯ್ ಅಂತ ಮೆಸೇಜ್ ಮಾಡಿ. ಇತ್ತೀಚೆಗೆ ಹೈಡ್ರೋಜನ್ ಉತ್ಪಾದನೆಗೆ ಭಾಭಾ ಪರಮಾಣು ಸಂಶೋಧನಾ ಕೇಂದ್ರದೊಂದಿಗೆ ಬಿ ಎಚ್ ಇ ಎಲ್ ಸಹಿ ಹಾಕಿದೆ. ಇತ್ತೀಚೆಗೆ ಸರ್ಕಾರಿ ಸ್ವಾಮ್ಯದ Bharat Heavy Electricals Limited B H E L hydrogen ಅನ್ನು ಉತ್ಪಾದಿಸಲು ಫಿಫ್ಟಿ ಕೆ ಡಬ್ಲ್ಯೂ ಕ್ಷಾರೀಯ ಎಲೆಕ್ಟ್ರೋಲೈಸರ್ ಸಿಸ್ಟಮ್ಗಾಗಿ ಭಾಭಾ ಪರಮಾಣು ಸಂಶೋಧನಾ ಕೇಂದ್ರದೊಂದಿಗೆ ತಂತ್ರಜ್ಞಾನ ವರ್ಗಾವಣೆ ಒಪ್ಪಂದಕ್ಕೆ ಸಹಿ ಹಾಕಿದೆ. ಬಾರ್ಕ್ ಅಥವಾ ಭಾಭಾ ಪರಮಾಣು ಸಂಶೋಧನಾ ಕೇಂದ್ರ ಮುಂಬೈನ ಟ್ರಾಂಬೆಲ್ ನೆಲೆಗೊಂಡಿರುವಂತಹ ಭಾರತದ ಪ್ರಧಾನ ಪರಮಾಣು ಸಂಶೋಧನಾ ಸೌಲಭ್ಯ ಆಗಿದ್ದು, ಇದು ಪ್ರಧಾನಮಂತ್ರಿಯವರ ಮೇಲ್ವಿಚಾರಣೆಯಲ್ಲಿ ಅಣುಶಕ್ತಿ ಇಲಾಖೆಯ ಅಡಿಯಲ್ಲಿ ಕಾರ್ಯನಿರ್ವಹಿಸುತ್ತದೆ. ನೋಡಿ, ಪರೀಕ್ಷೆಯಲ್ಲಿ ಪ್ರಶ್ನೆ ಬರಬಹುದು, ಅಣುಶಕ್ತಿ ಇಲಾಖೆಯು ಯಾರ ಅಡಿಯಲ್ಲಿ ಇದೆ ಅಂದ್ರೆ ಭಾರತದ ಪ್ರಧಾನಮಂತ್ರಿಗಳ ನೇರವಾಗಿ ಅವರ ಅಡಿಯಲ್ಲೇ ಇರುತ್ತೆ, ಅವರ ಇನ್ಸ್ಟ್ರಕ್ಷನ್ಗೋಸ್ಕರ ಕಾಯ್ತಾ ಇರುತ್ತೆ ಅಣುಶಕ್ತಿ ಇಲಾಖೆ. ಇದು ಪರಮಾಣು ವಿಜ್ಞಾನ ಮತ್ತು ಎಂಜಿನಿಯರಿಂಗ್ನಾದ್ಯಂತ ವ್ಯಾಪಕವಾದ ಸಂಶೋಧನೆಯನ್ನು ಬೆಂಬಲಿಸುತ್ತೆ. ಕೆಳಗಿನವುಗಳಲ್ಲಿ ಯಾವ ನದಿಯು ಸಂಪೂರ್ಣವಾಗಿ ಕರ್ನಾಟಕ ರಾಜ್ಯದಲ್ಲಿ ಹರಿಯುತ್ತದೆ? Which of the following river flows entirely in the state of Karnataka? ಅಂದ್ರೆ ಹೊರಗಿನ ರಾಜ್ಯಗಳಿಗೆ ಇದು ಹರಿದು ಹೋಗಲ್ಲ ಅಂತ ಕೇಳಲಾಗ್ತಾ ಇದೆ. ಇದರ ಉತ್ತರ ಆಪ್ಷನ್ ಎರಡು, ಶರಾವತಿ. ಉಳಿದಂತಹ ನದಿಗಳು ಈ ಮಹಾದಾಯಿ ನದಿಯಾಗಿರ್ಬೋದು, ಇದು ಮಹಾರಾಷ್ಟ್ರ ಮತ್ತು ಗೋವಾ ರಾಜ್ಯಗಳೊಂದಿಗೆ ಗಡಿ ಹಂಚಿಕೊಳ್ಳುತ್ತೆ. ಕೃಷ್ಣಾ ನದಿ ನಮ್ಮ ಒಂದು ನಮ್ಮ ಕರ್ನಾಟಕ, ಅದಕ್ಕಿಂತ ಮುಂಚೆ ಮಹಾರಾಷ್ಟ್ರ, ಇದಾದ ನಂತರ ಆಂಧ್ರ ಪ್ರದೇಶದ ಮೂಲಕ ವಿಜಯವಾಡದ ಮೂಲಕ ಹರಿದು ಒಂದು ಬಂಗಾಳ ಕೊಲ್ಲಿಯನ್ನು ಸೇರುತ್ತೆ. ಕಾವೇರಿ ನದಿಯು ಕೂಡ ನಮ್ಮ ಕರ್ನಾಟಕದಿಂದ ತಮಿಳುನಾಡು ಮೂಲಕ ಒಂದು ಬಂಗಾಳ ಕೊಲ್ಲಿಯನ್ನು ಸೇರುತ್ತೆ. ಶರಾವತಿ ನದಿ ಮಾತ್ರ ನಮ್ಮ ಕರ್ನಾಟಕದಲ್ಲಿಯೇ ಉಗಮವಾಗಿ ಅರಬ್ಬಿ ಸಮುದ್ರವನ್ನು ನೇರವಾಗಿ ಸೇರಿಕೊಳ್ಳುತ್ತೆ. ಪರೀಕ್ಷೆಯಲ್ಲಿ ಹಿಂಗೆ ಕೇಳ್ತಾರೆ, ವೆರಿ ಇಂಪಾರ್ಟೆಂಟು. ಶರಾವತಿ ನದಿಯು ಸಂಪೂರ್ಣವಾಗಿ ಕರ್ನಾಟಕ ರಾಜ್ಯದಲ್ಲಿ ಹರಿಯುತ್ತದೆ. ಶರಾವತಿ ನದಿಯು ತೀರ್ಥಹಳ್ಳಿ ತಾಲೂಕಿನ ಅಂಬುತೀರ್ಥ ಎಂಬಲ್ಲಿ ಹುಟ್ಟುತ್ತದೆ. ಇತ್ತೀಚೆಗೆ ರಾಷ್ಟ್ರೀಯ ಹಸಿರು ನ್ಯಾಯಮಂಡಳಿ ಎನ್ ಜಿ ಟಿ ಶರಾವತಿ ನದಿಯ ಕರಾವಳಿ ವಲಯದಲ್ಲಿ ಅಕ್ರಮ ಮರಳು ಗಣಿಗಾರಿಕೆಯನ್ನು ನಿಲ್ಲಿಸುವಂತೆ ರಾಜ್ಯ ಪರಿಸರ ಪ್ರಭಾವ ಮೌಲ್ಯಮಾಪನ ಪ್ರಾಧಿಕಾರಕ್ಕೆ ಮತ್ತು ಗಣಿ ಮತ್ತು ಭೂವಿಜ್ಞಾನ ಇಲಾಖೆಗೆ ನಿರ್ದೇಶನ ನೀಡಿದೆ. ಪಶ್ಚಿಮ ಕರ್ನಾಟಕದ ಶರಾವತಿ ನದಿಯು ಪಶ್ಚಿಮಕ್ಕೆ ಹರಿದು ಅರಬ್ಬಿ ಸಮುದ್ರವನ್ನು ಸೇರುತ್ತದೆ. ಈ ನದಿಯು ಜೋಗ ಜಲಪಾತವನ್ನು ರೂಪಿಸಿ ಏಳು ಅಣೆಕಟ್ಟುಗಳು ಮತ್ತು ಐದು ಸುರಂಗಗಳೊಂದಿಗೆ ಕರ್ನಾಟಕದ ನಲವತ್ತು ಪ್ರತಿಶತ ಜಲವಿದ್ಯುತ್ತನ್ನು ಹೈಡ್ರೋ ಎಲೆಕ್ಟ್ರಿಕ್ ಅನ್ನ ಉತ್ಪಾದನೆ ಮಾಡುತ್ತದೆ. ಆಮೇಲೆ ನೋಡಿ, ಪೂರ್ವಾಭಿಮುಖವಾಗಿ ಹರಿಯುವಂತಹ ನದಿಗಳು ಯಾವುದು, ಪಶ್ಚಿಮಾಭಿಮುಖವಾಗಿ ಹರಿಯುವಂತಹ ನದಿಗಳು ಯಾವುದು ಅಂತ ಪರೀಕ್ಷೆಯಲ್ಲಿ ಸರ್ವೇ ಸಾಮಾನ್ಯವಾಗಿ ಕೇಳ್ತಾರೆ, ನೋಟ್ ಮಾಡಿಟ್ಕೊಳ್ಳಿ. ಪೂರ್ವಾಭಿಮುಖ ಅಂದ್ರೆ ಪೂರ್ವಕ್ಕೆ ಹರಿಯುವಂತಹ ನದಿಗಳು ಅಂದ್ರೆ ಬಂಗಾಳ ಕೊಲ್ಲಿಯನ್ನ ಸೇರುವಂತಹ ನದಿಗಳು ಯಾವುದು ಅಂತ ಕೊಟ್ಟಿದ್ದೇವೆ. ಕಾವೇರಿ, ಕೃಷ್ಣ, ಹಾರಂಗಿ, ಹೇಮಾವತಿ, ಲಕ್ಷ್ಮಣ ತೀರ್ಥ, ಕಬಿನಿ, ಶಿಂಷಾ, ಅರ್ಕಾವತಿ, ಸುವರ್ಣಾವತಿ, ಭವಾನಿ, ಲೋಕಪಾವನಿ, ನೊಯ್ಯಲ್, ಅಮರಾವತಿ, ಘಟಪ್ರಭಾ, ಮಲಪ್ರಭಾ, ಭೀಮಾ, ತುಂಗಭದ್ರಾ, ಪೆನ್ನಾರ್ ಮತ್ತು ಪಾಲಾರ್. ಆಮೇಲೆ ಪಶ್ಚಿಮಾಭಿಮುಖ ಅಂದ್ರೆ ಅರಬ್ಬಿ ಸಮುದ್ರಕ್ಕೆ ಸೇರುವಂತಹ ನದಿಗಳು ಯಾವುದಂದ್ರೆ ಅಘನಾಶಿನಿ, ಕಾಳಿ, ಶರಾವತಿ, ನೇತ್ರಾವತಿ, ಮಾಂಡವಿ, ಗಂಗಾವಳಿ, ವಾರಾಹಿ. ಇದನ್ನ ಸ್ಕ್ರೀನ್ ಶಾಟ್ ತೆಗೆದಿಟ್ಕೊಳ್ಳಿ, ವೆರಿ ಇಂಪಾರ್ಟೆಂಟ್. ವಿವೇಕಾನಂದ ರಾಕ್ ಸ್ಮಾರಕದ ಆಲ್ರೆಡಿ ಇದು ಪ್ರಶ್ನೆ ಆಗಿದೆ. ಮೆಗಲನ್ ಮಿಷನ್ ಯಾವ ಬಾಹ್ಯಾಕಾಶ ಸಂಸ್ಥೆಗೆ ಸಂಬಂಧಿಸಿದೆ? Magellan mission is associated with which space agency?
ಉತ್ತರ ಆಪ್ಷನ್ ನಾಲ್ಕು, ನಾಸಾದು. ನಾಸಾ ಸಂಸ್ಥೆಯ ಮೆಗಲನ್ ಮಿಷನ್ನಿಂದ ಸಂಗ್ರಹಿಸಲಾಗಿರುವಂತಹ ಡೇಟಾವನ್ನ ವಿಶ್ಲೇಷಿಸುವ ಮೂಲಕ ಶುಕ್ರ ಗ್ರಹದಲ್ಲಿ ಹೊಸ ಲಾವಾ ಹರಿವನ್ನ ಕಂಡುಹಿಡಿಯಲಾಗಿದೆ. ಇದು ಸಾವಿರದ ಒಂಬೈನೂರ ತೊಂಬತ್ತು ಮತ್ತು ಸಾವಿರದ ಒಂಬೈನೂರ ತೊಂಬತ್ತೆರಡರ ನಡುವಿನ ಜ್ವಾಲಾಮುಖಿ ಚಟುವಟಿಕೆಯನ್ನ ಶುಕ್ರ ಗ್ರಹದಲ್ಲಿ ಸೂಚಿಸುತ್ತದೆ. ಮೇ ನಾಲ್ಕು ಸಾವಿರದ ಒಂಬೈನೂರ ಎಂಬತ್ತೊಂಬತ್ತರಂದು ಬಾಹ್ಯಾಕಾಶ ನೌಕೆ ಅಟ್ಲಾಂಟಿಸ್ನಲ್ಲಿ ಉಡಾವಣೆಯಾಗಿರುವಂತಹ ಮೆಗಲನ್ ಮಿಷನ್ ಶುಕ್ರ ಗ್ರಹದ ಮೇಲ್ಮೈಯನ್ನು ಚಿತ್ರಿಸುವಂತಹ ಗುರಿಯನ್ನ ಹೊಂದಿದೆ. ಇದು ಬಾಹ್ಯಾಕಾಶ ನೌಕೆಯಿಂದ ಉಡಾವಣೆಯಾಗಿರುವಂತಹ ಮೊದಲ ಅಂತರ್ಗ್ರಹ ಕಾರ್ಯಾಚರಣೆಯಾಗಿದೆ. ನೋಡಿ, ತುಂಬಾ ಇಂಪಾರ್ಟೆಂಟು. ಮೆಗಲನ್ ಮಿಷನ್ ಯಾವ ಗ್ರಹಕ್ಕೆ ಸಂಬಂಧಿಸಿದೆ ಅಂತಂದ್ರೆ ಶುಕ್ರ ಗ್ರಹಕ್ಕೆ ಸಂಬಂಧಿಸಿದೆ. ಇತ್ತೀಚೆಗೆ ಏಷ್ಯಾ ಪೆಸಿಫಿಕ್ ಉದ್ಯೋಗ ಮತ್ತು ಸಾಮಾಜಿಕ ದೃಷ್ಟಿಕೋನ ಎರಡ್ ಸಾವಿರದ ಇಪ್ಪತ್ನಾಲ್ಕರ ವರದಿಯನ್ನ ಬಿಡುಗಡೆ ಮಾಡಿರುವಂತಹ ಸಂಸ್ಥೆ ಯಾವುದು? Which organisation has released Asia Pacific Employment and Social Outlook two thousand twenty four report recently? ಉತ್ತರ ಆಪ್ಷನ್ ಒಂದು, I L O. ಇತ್ತೀಚೆಗೆ international labour organisation I L O ಸಂಸ್ಥೆಯು ಎರಡ್ ಸಾವಿರದ ಇಪ್ಪತ್ನಾಲ್ಕರ ಏಷ್ಯಾ ಪೆಸಿಫಿಕ್ ಉದ್ಯೋಗ ಮತ್ತು ಸಾಮಾಜಿಕ ದೃಷ್ಟಿಕೋನ ವರದಿಯನ್ನು ಬಿಡುಗಡೆ ಮಾಡಿದೆ. ಈ ವರದಿಯ ಪ್ರಕಾರ ಎರಡ್ ಸಾವಿರದ ಇಪ್ಪತ್ತ್ ಮೂರರಲ್ಲಿ ಜನಸಂಖ್ಯೆಯ ಅನುಪಾತ ಅಥವಾ ಇ ಪಿ ಆರ್ಗೆ ಅನುಗುಣವಾಗಿ ಐವತ್ತೆಂಟು ಪಾಯಿಂಟ್ ಎರಡು ಪ್ರತಿಶತದಷ್ಟು ಸುಧಾರಿತ ಉದ್ಯೋಗಗಳನ್ನು ಒಳಗೊಂಡಿದೆ. ಭಾರತೀಯ ಮಹಿಳೆಯರು ಗಣನೀಯವಾಗಿ ಇದರಲ್ಲಿ ಕೊಡುಗೆ ನೀಡುತ್ತಾ ಇದ್ದು, ಭಾರತವು ವಯಸ್ಸಾದ ಜನಸಂಖ್ಯೆಯನ್ನು ಎದುರಿಸ್ತಾ ಇದೆ. ಅಂದರೆ ಉದ್ಯೋಗಗಳಲ್ಲಿ ವಯಸ್ಸಾದವರೇ ಜಾಸ್ತಿ ಇದ್ದಾರೆ, ಯುವಕರು ಇಲ್ಲ ಅಂತ ಹೇಳ್ತಾ ಇದೆ. ಎರಡ್ ಸಾವಿರದ ಐವತ್ತರ ವೇಳೆಗೆ ವೃದ್ಧಾಪ್ಯ ಅವಲಂಬನೆಯ ಅನುಪಾತವು ಪಾಯಿಂಟ್ ಒನ್ ಜೀರೋನಿಂದ ಪಾಯಿಂಟ್ ಟೂ ಟೂಗೆ ಹೆಚ್ಚಾಗುವಂತಹ ನಿರೀಕ್ಷೆ ಇದೆ. ವೇಗವರ್ಧಿತ ಉತ್ಪಾದಕತೆಯ ಬೆಳವಣಿಗೆಯು ಎರಡ್ ಸಾವಿರದ ಐವತ್ತರ ವೇಳೆಗೆ ಹೆಚ್ಚಿನ ಆದಾಯದ ಸ್ಥಿತಿಯನ್ನು ಸಾಧಿಸಲಿದ್ದು, ಎಪ್ಪತ್ತಾರು ಪ್ರತಿಶತ ತಯಾರಕರು ಕೌಶಲ್ಯಪೂರ್ಣ ಕಾರ್ಮಿಕರ ಕೊರತೆಯನ್ನು ಒಳಗೊಂಡಿದೆ. ಮುಂದಿನ ಪ್ರಶ್ನೆ ನೋಡಿ. ಇತ್ತೀಚೆಗೆ ತಳೀಯವಾಗಿ ಮಾರ್ಪಡಿಸಿರುವಂತಹ ಗೋಲ್ಡನ್ ರೈಸ್ ಕುರಿತ ವಾಣಿಜ್ಯ ಪ್ರಚಾರಕ್ಕಾಗಿ ಜೈವಿಕ ಸುರಕ್ಷತಾ ಪರವಾನಗಿಗಳನ್ನು ರದ್ದುಗೊಳಿಸಿರುವಂತಹ ದೇಶ ಯಾವುದು? Which country has revoked biosafety licenses for commercial promotion of genetically modified golden rice recently? ನೋಡಿ, ಇನ್ನು ನೀವೊಂದು ವಿಡಿಯೋಗೆ ಇನ್ನೂ ಯಾರಾದರೂ ಲೈಕ್ ಮಾಡಿಲ್ಲ ಅಂದ್ರೆ ಕೆಳಗಡೆ ಲೈಕ್ ಬಟನ್ ಇದೆ, ಅದನ್ನು ಕ್ಲಿಕ್ ಮಾಡಿ. ಆಮೇಲೆ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಕೆಳಗಡೆ ಸಬ್ಸ್ಕ್ರೈಬ್ ಅಂತ ಇದೆ, ಅದನ್ನು ಕ್ಲಿಕ್ ಮಾಡಿ. ಇದರ ಉತ್ತರ ಆಪ್ಷನ್ ಎರಡು, ಫಿಲಿಪೈನ್ಸ್. ಫಿಲಿಪೈನ್ಸ್ ದೇಶ ತಳೀಯವಾಗಿ ಮಾರ್ಪಡಿಸಿರುವಂತಹ ಗೋಲ್ಡನ್ ರೈಸ್ ಮತ್ತು ಬಿಟಿ ಬಿಳಿ ಬದನೆಗಾಗಿ ವಾಣಿಜ್ಯ ಪ್ರಚಾರಕ್ಕಾಗಿ ಜೈವಿಕ ಸುರಕ್ಷತೆ ಪರವಾನಗಿಗಳನ್ನು ರದ್ದುಗೊಳಿಸಿದೆ. ಇದು ಗೋಲ್ಡನ್ ರೈಸ್ನಿಂದ ವಿಟಮಿನ್ ಎ ಕೊರತೆ ಇರುವ ಮಕ್ಕಳಿಗೆ ಘೋರ ಪರಿಣಾಮ ಬೀರಲಿದೆ. ಹೆಚ್ಚಿನ ಕಬ್ಬಿಣ, ಸತು ಮತ್ತು ಬೀಟಾ ಕ್ಯಾರೋಟಿನ್ ಮಟ್ಟಗಳಿಗೆ ವಿನ್ಯಾಸಗೊಳಿಸಲಾಗಿರುವಂತಹ ಗೋಲ್ಡನ್ ರೈಸ್ ಎರಡ್ ಸಾವಿರದ ಇಪ್ಪತ್ತೊಂದರಲ್ಲಿ ಅನುಮೋದನೆಯನ್ನು ಪಡೆದುಕೊಂಡಿದೆ. ಮುಂದಿನ ಪ್ರಶ್ನೆ ನೋಡಿ. ನಮೇರಿ ರಾಷ್ಟ್ರೀಯ ಉದ್ಯಾನವನ ಯಾವ ರಾಜ್ಯದಲ್ಲಿದೆ? Nameri National Park is located in which state?
ಉತ್ತರ ಆಪ್ಷನ್ ಮೂರು, ಅಸ್ಸಾಂ ರಾಜ್ಯ. ಇತ್ತೀಚೆಗೆ ಅಸ್ಸಾಂ ರಾಜ್ಯದ ನಮೇರಿ ರಾಷ್ಟ್ರೀಯ ಉದ್ಯಾನವನದಲ್ಲಿ ಹಿಮಾಲಯನ್ ಸೆರೋವಾ ಕಂಡುಬಂದಿದೆ. ನೋಡಿ, ಸರೋವರ ಅಲ್ಲ ಇದು, ಸೆರೋವಾ. ಓಕೆ, ಇದು ಮೇಕೆ, ಕತ್ತೆ, ಹಸು ಮತ್ತು ಹಂದಿಗಳ ಮಿಶ್ರಣವನ್ನ ಸೆರೋವಾ ಹೋಲುತ್ತದೆ. ಸೆರೋಗಳು ಸಸ್ಯಾಹಾರಿಗಳಾಗಿದ್ದು ಸಾಮಾನ್ಯವಾಗಿ ಹಿಮಾಲಯದಲ್ಲಿ ಎರಡು ಸಾವಿರದಿಂದ ನಾಲ್ಕು ಸಾವಿರ ಮೀಟರ್ ಎತ್ತರದಲ್ಲಿ ವಾಸ ಮಾಡುತ್ತವೆ. ಹಿಮಾಲಯನ್ ಸೆರೋವನ್ನ I U C N red ಲಿಸ್ಟ್ನಲ್ಲಿ ದುರ್ಬಲ ಅಂತ ವರ್ಗೀಕರಣ ಮಾಡಲಾಗಿದೆ. ಅಸ್ಸಾಂನ ಸೋನಿತ್ಪುರ್ ಜಿಲ್ಲೆಯಲ್ಲಿರುವಂತಹ ನಮೇರಿ ಹುಲಿ ಸಂರಕ್ಷಿತ ಪ್ರದೇಶವು ಅರುಣಾಚಲ ಪ್ರದೇಶದ ಪಕ್ಕೆ ಹುಲಿ ಸಂರಕ್ಷಿತ ಪ್ರದೇಶಕ್ಕೆ ಅಟ್ಯಾಚ್ ಆಗಿದೆ, ಅಕ್ಕಪಕ್ಕದಲ್ಲಿವೆ. ಇತ್ತೀಚಿನ ಪ್ರವಾಹ ಮತ್ತು ಭೂಕುಸಿತದ ದುರಂತಕ್ಕಾಗಿ ಭಾರತ ಸರ್ಕಾರವು ಯಾವ ದೇಶಕ್ಕೆ ಧನ ಸಹಾಯವನ್ನು ನೀಡಿದೆ? Government of India has given financial assistance to which country for flood and landslide disaster recently? ಉತ್ತರ ಆಪ್ಷನ್ ನಾಲ್ಕು, ಪಪುವಾ ನ್ಯೂ ಗಿನಿಯಾ. ಇತ್ತೀಚೆಗೆ ಪಪುವಾ ನ್ಯೂ ಗಿನಿಯಾದಲ್ಲಿ ಪ್ರವಾಹ ಮತ್ತು ಭೂಕುಸಿತದಿಂದ ಎರಡು ಸಾವಿರ ಜೀವಗಳು ಬಲಿಯಾಗಿವೆ. ಈ ಪರಿಣಾಮವನ್ನು ಎದುರಿಸಲು ಭಾರತ ಸರ್ಕಾರವು ಪಪುವಾ ನ್ಯೂ ಗಿನಿಯಾಗೆ ಒಂದು ಮಿಲಿಯನ್ ತಕ್ಷಣದ ನೆರವನ್ನು ನೀಡಿದೆ. ಒಂದು ಮಿಲಿಯನ್ ಡಾಲರ್ ಯಾಕೆ ನೀಡಿದೆ ಅನ್ನೋದನ್ನ ನೋಡ್ತಾ ಹೋಗಿ. ಭಾರತ ಮತ್ತು ಪಪುವಾ ನ್ಯೂ ಗಿನಿಯಾ ನಡುವಿನ ರಾಜತಾಂತ್ರಿಕ ಸಂಬಂಧಗಳು ಸಾವಿರದ ಒಂಬೈನೂರ ಎಪ್ಪತ್ತೈದರಿಂದ ಪ್ರಾರಂಭವಾಗಿದ್ದು, ಅಂದ್ರೆ ಸಾವಿರದ ಒಂಬೈನೂರ ಎಪ್ಪತ್ತೈದರಿಂದ ಭಾರತ ಮತ್ತು ಪಪುವಾ ನ್ಯೂ ಗಿನಿಯಾಗಳು ಫ್ರೆಂಡ್ಸ್ ಆಗಿವೆ. ತನ್ನ ಮೊದಲ ರಕ್ಷಣಾ ಸಲಹೆಗಾರನನ್ನ ಭಾರತದಲ್ಲಿ ನೇಮಿಸ್ತು. ಯಾವುದಂದ್ರೆ ಪಪುವಾ ನ್ಯೂ ಗಿನಿಯಾ. ಅಂದ್ರೆ ಅಲ್ಲಿಂದ ನಮ್ಮ ಫ್ರೆಂಡ್ಶಿಪ್ ಸ್ಟಾರ್ಟ್ ಆಯ್ತು. ಯು ಎನ್ ಮತ್ತು ಕಾಮನ್ವೆಲ್ತ್ನಂತಹ ಅಂತಾರಾಷ್ಟ್ರೀಯ ವೇದಿಕೆಗಳಲ್ಲಿ ಭಾರತದ ಸ್ಥಾನಗಳನ್ನ ಪಪುವಾ ನ್ಯೂ ಗಿನಿಯಾ ಬೆಂಬಲಿಸಿದೆ. ಅಂದ್ರೆ ಭಾರತ ಸರ್ಕಾರವು ಒಂದು ಯು ಎನ್ ನಲ್ಲಿ ವಿಶ್ವಸಂಸ್ಥೆಯ ಭದ್ರತಾ ಮಂಡಳಿಯಲ್ಲಿ ನಮ್ಮನ್ನು ಕೂಡ ಕಾಯಂ ಸದಸ್ಯ ಮಾಡಿ ಅಂತ ಭಾರತ ಎದ್ದು ನಿಂತಾಗ ಈ ಒಂದು ಪಪುವಾ ನ್ಯೂ ಗಿನಿಯಾ ಕೂಡ ಒಂದು ಬೆಂಬಲ ನೀಡಿದೆ. ಭಾರತವನ್ನ ಇಂತಹ ಅಂತಾರಾಷ್ಟ್ರೀಯ ಸಂಸ್ಥೆಗಳಲ್ಲಿ ಭಾರತವನ್ನ ಇದು ಬೆಂಬಲ ನೀಡಿದೆ. ಹೀಗಾಗಿ ಭಾರತಕ್ಕೆ ಇದು ಫ್ರೆಂಡ್ ಆಗಿರೋದ್ರಿಂದ, ಅಲ್ಲಿ ಪ್ರವಾಹ ಭೂಕುಸಿತ ಉಂಟಾಗಿರೋದ್ರಿಂದ ಅಲ್ಲಿ ಸ್ವಲ್ಪ ಮಿಲಿಟರಿ ಏಡ್ಗಳನ್ನು ಕೊಟ್ಟಿರ್ತಾರೆ, ಮೆಡಿಕಲ್ ಏಡ್ಗಳನ್ನ, ಪ್ರವಾಹದ ತುರ್ತು ನೆರವುಗಳನ್ನ ಒದಗಿಸಿರ್ತಾರೆ. ಈಗಾಗಲೇ ತಿಳಿಸಿರುವಂತೆ ಸ್ಮಾರ್ಟ್ ಸರ್ಕಲ್ನಿಂದ ಇತ್ತೀಚೆಗೆ ನಡೆದಿರುವಂತಹ ಎಲ್ಲ ಪರೀಕ್ಷೆಗಳಲ್ಲಿ ಕಡ್ಡಾಯವಾಗಿ ಪ್ರಶ್ನೆಗಳು ಬಂದಿರುತ್ತೆ. ತುಂಬಾ ಇಂಪಾರ್ಟೆಂಟ್ ಆಗಿರುವಂತಹ ಮಾಸಪತ್ರಿಕೆ ನಿಮ್ಮ ಹತ್ತಿರದ ಬುಕ್ ಸ್ಟೋರ್ಗಳಲ್ಲಿ ಸಿಗುತ್ತೆ. ಮುಂಬರುವಂತಹ V A O, P D O, K A S ಹಾಗೂ ಇತ್ಯಾದಿ ಪರೀಕ್ಷೆಗಳಲ್ಲಿ ಕಂಪಲ್ಸರಿ ಸ್ಮಾರ್ಟ್ ಸ್ಟಡಿ ಸರ್ಕಲ್ನಿಂದ ಮಾಸಪತ್ರಿಕೆಗಳಿಂದ ಪ್ರಶ್ನೆಗಳು ಬಂದೇ ಬರುತ್ತವೆ. ಯಾವುದೇ ಮುಲಾಜಿಲ್ಲ, ಪ್ರಶ್ನೆಗಳು ಬರುತ್ತೆ. ಸುಮ್ಮನೆ ಜಾಸ್ತಿ ಎಕ್ಸ್ಪ್ಲನೇಷನ್ ಇರೋದು ನಮ್ಮ ಮ್ಯಾಗಜಿನ್ ಅಲ್ಲ. ಪರೀಕ್ಷೆಗೆ ಎಷ್ಟು ಬೇಕೋ ಅಷ್ಟೇ ಪ್ರಚಲಿತ ಘಟನೆಗಳನ್ನು ಹೊಂದಿರುವಂತಹ ಒಂದು ಏಕೈಕ ಮಾಸಪತ್ರಿಕೆ. ಯಾವುದೇ ಒಂದು ಗಾರ್ಬೇಜ್ ಇಲ್ಲದೆ ಇರುವಂತಹ, ಗಲೀಜಿಲ್ಲದೆ ಇರುವಂತಹ, ಶಿಸ್ತಿನಿಂದ ನೀಟಾಗಿರುವಂತಹ, ಪ್ಯೂರ್ ಆಗಿ ಕರೆಂಟ್ ಅಫೇರ್ಸ್ಗಳನ್ನು ಮಾತ್ರ ಕೊಟ್ಟಿರುವಂತಹ ಏಕೈಕ ಒಂದು ಮಾಸಪತ್ರಿಕೆ ಅಂದ್ರೆ ಸ್ಮಾರ್ಟ್ ಸ್ಟಡಿ ಸರ್ಕಲ್ ಮಾಸಪತ್ರಿಕೆ. ಅನಾವಶ್ಯಕವಾಗಿ ಯಾವುದೇ ಮಾಹಿತಿಗಳನ್ನ ಕೊಡಲ್ಲ. ಸುಮಾರು ಎಪ್ಪತ್ತರಿಂದ ಎಂಬತ್ತು ಪೇಜ್ಗಳಲ್ಲಿ ಪ್ರತಿ ತಿಂಗಳು ನಿಮ್ಮ ಮಾಸಪತ್ರಿಕೆ ಮುಗಿದು ಹೋಗ್ಬೇಕು. ಮಾಸಪತ್ರಿಕೆ ಅಂದ್ರೆ ಒಂದೇ ದಿನದಲ್ಲಿ ಓದಿ ಮುಗಿಸೋ ಹಾಗಿರಬೇಕು. ಪ್ರಚಲಿತ ವಿದ್ಯಮಾನಗಳನ್ನ ನೀವು ಒಂದು ತಿಂಗಳಲ್ಲಿ ಒಂದೇ ದಿನದಲ್ಲಿ ಮುಗಿಸೋ ರೀತಿ ಇರಬೇಕು. ಹದಿನೈದರಿಂದ ಮೂವತ್ತು ದಿನಗಳವರೆಗೆ ಒಂದೇ ಮ್ಯಾಗಝಿನ್ ಅನ್ನ ಓದಿದ್ರೂ ಕೂಡ ಮುಗಿಯದೇ ಇರುವಂತಹ ಮಾಸಪತ್ರಿಕೆಗಳನ್ನ ನೀವು ಓದಿದ್ರೆ ಯಾವತ್ತೂ ಪಾಸ್ ಆಗಲ್ಲ. ಓಕೆ, ಯಾವ್ದಾದ್ರು ಮ್ಯಾಗಝಿನ್ ಓದ್ತಾ ಇದ್ರೆ ಅಂದ್ರೆ ಒಂದು ದಿನದಲ್ಲಿ ನೀವು ಓದಿ ಮುಗಿಸ್ಬೇಕು. ಯಾಕಂದ್ರೆ ಉಳಿದಂತಹ ದಿನಗಳಲ್ಲಿ ನೀವು ಹಿಸ್ಟ್ರಿ ಓದಬೇಕು, ಕಾನ್ಸ್ಟಿಟ್ಯೂಷನ್ ಓದಬೇಕು, ಜಿಯೋಗ್ರಫಿ ಓದಬೇಕು, ಎಕನಾಮಿಕ್ಸ್ ಓದಬೇಕು, ಸೈನ್ಸ್ ಓದಬೇಕು, ಪರಿಸರ ಓದಬೇಕು. ಒಂದು ತಿಂಗಳು ಕಂಪ್ಲೀಟ್ ಆಗಿ ಬರೀ ಮ್ಯಾಗಝಿನೇ ಓದ್ತಾ ಕೂತ್ಕೊಂಡ್ರೆ ಇವೆಲ್ಲ ಸಬ್ಜೆಕ್ಟ್ಗಳನ್ನ ಎಲ್ಲಿ ಓದ್ತೀರಾ? ಹೀಗಾಗಿ ಪ್ಯೂರ್ ಆಗಿ ಕರೆಂಟ್ ಅಫೇರ್ಸ್ ಗಳನ್ನ ಕರೆಂಟ್ ಅಫೇರ್ಸ್ ತರಾನೇ ಓದಿ. ಆಮೇಲೆ ಕರೆಂಟ್ ಅಫೇರ್ಸ್ಗಳಲ್ಲಿ ಸುಮ್ಮನೆ ಜಿ ಕೆಗಳನ್ನ ಓದ್ತಾ ಕೂತ್ಕೊಳ್ಬೇಡಿ. ಯಾಕಂದ್ರೆ ಆಲ್ರೆಡಿ ನೀವು ಪುಸ್ತಕಗಳಲ್ಲಿ ಓದಿರ್ತಾರೆ, ನಿಮ್ಮ ಟೈಮ್ ಅನ್ನ ವೇಸ್ಟ್ ಮಾಡಬೇಡಿ. ಈ ಒಂದು ಮಾಸಪತ್ರಿಕೆಗಳು ಬೇಕಾದ್ರೆ ಕೆಳಗಡೆ ನಂಬರ್ ಕಾಣ್ತಾ ಇದೆ, ಆ ನಂಬರ್ಗೆ ಸಂಪರ್ಕ ಮಾಡಿ. ಆಮೇಲೆ ವಾಟ್ಸಪ್ ಮೂಲಕ ಈ ಮ್ಯಾಗಝಿನ್ಗಳು ನಿಮ್ಮ ಮನೆ ಬಾಗಿಲಿಗೆ ಬರಬೇಕು, ನಿಮ್ಮ ಲೈಬ್ರರಿಗಳಿಗೆ ಬೇಕಂದ್ರೆ ಈ ನಂಬರ್ಗೆ ವಾಟ್ಸಪ್ ಮಾಡಿ. ಪೋಸ್ಟ್ ಮೂಲಕ ಮ್ಯಾಗಝಿನ್ಗಳನ್ನ ಕಳಿಸ್ಕೊಡ್ಲಾಗತ್ತೆ. ಕೇವಲ ಐವತ್ತು ರೂಪಾಯಿ ಎಂ ಆರ್ ಪಿ ರೇಟಲ್ಲಿ ನಿಮ್ಮ ಮನೆ ಬಾಗಿಲಿಗೆ ಬರುತ್ತೆ. ಆಮೇಲೆ ಬೆಂಗಳೂರಿನಲ್ಲಿ ಅಥವಾ ರಾಜ್ಯಾದ್ಯಂತ ನಿಮ್ಮ ಹತ್ತಿರದ ಬುಕ್ ಸ್ಟೋರ್ಗಳಲ್ಲಿ ನಮ್ಮ ಮಾಸಪತ್ರಿಕೆ ಲಭ್ಯ ಇರುತ್ತೆ. ಭೇಟಿ ನೀಡಿ ನಿಮ್ಮ ಹತ್ತಿರದ ಬುಕ್ ಸ್ಟೋರ್ಗಳಲ್ಲಿ ಎನ್ಕ್ವೈರಿ ಮಾಡಿ, ಸ್ಮಾರ್ಟ್ ಸ್ಟಡಿ ಸರ್ಕಲ್ ಮ್ಯಾಗಝಿನ್ ಇದೆಯಾ ಅಂತ ಕೇಳಿ. ಇದ್ರೆ ಅವರು ಕೊಡ್ತಾರೆ, ಇಲ್ಲ ಅಂದ್ರೆ ಪೋಸ್ಟ್ ಮೂಲಕ ತರಿಸ್ಕೊಳ್ಳಿ. ಧನ್ಯವಾದ.